ವರ್ಷ ನಾನು ಹುಟ್ಟಕ್ಕೆ ಮುಂಚೆಯಿಂದ ಇದ್ದಂಥ ಈ ಹಾಸ್ಪಿಟ್ಲು, ಮತ್ತೆ ಇದನ್ನ ನಮ್ಮ ಮೈಸೂರು ಮಹಾರಾಜರು ಕೊಟ್ಟಿರುವಂಥ ಕೊಡುಗೆ. ಈ ಹಾಸ್ಪಿಟ್ಲನ್ನ ಆರೋಗ್ಯದ ವಿಚಾರಕ್ಕೇನೆ ಈ ಹಾಸ್ಪಿಟ್ಲನ್ನ ಉಪಯೋಗಿಸ್ಬೇಕು ಅಂತ ಹೇಳಿ ಅವತ್ತು ಸರ್ಕಾರ ಕೊಟ್ಟಿರುವಂಥ ಜಾಗ ಇದು. ಈ ಜಾಗದಲ್ಲಿ ಉತ್ತಮವಾದಂಥ ಆರೋಗ್ಯ ಕೇಂದ್ರವಾಗಿ ನಡೀತಾ ಇತ್ತು. ಇಲ್ಲಿ ಹೆಚ್ಚು ಕಡಿಮೆ 450ರಿಂದ 500 ಜನ ಇಲ್ಲಿ ನೌಕರರುಗಳಿದ್ರು. ಈಗ ಈ ವರ್ಲ್ಡ್ಸ್ ವರ್ತ್ ಅಂತ ಏನು ಆ ಟ್ರಸ್ಟ್ ಇದೆ, ಆ ಟ್ರಸ್ಟಿಂದ ತುಂಬಾ ವ್ಯತ್ಯಾಸಗಳು ಮೈಸೂರು ನಗರದಲ್ಲಿ ಆಗ್ತಾ ಇದೆ. ಈ ವರ್ಲ್ಡ್ಸ್ ವರ್ತ್ ಟ್ರಸ್ಟ್ಗೆ ಹೆಚ್ಚು ಕಡಿಮೆ ಮೈಸೂರಿನಲ್ಲಿ ಸುಮಾರು ಕಡೆ ಜಾಗವನ್ನ ಸರ್ಕಾರ ಕೊಟ್ಟೈತೆ. ಇವರು.